ಗೀತಾ ಮಹಾತ್ಮೆ. ಈ ಪುರುಷರು ತಾವು ಇಚ್ಛಿಸದೇ ಇದ್ದರೂ ಯಾವುದರಿಂದ ಪ್ರೇರಿತವಾಗಿ ಪಾಪಗಳನ್ನು ಮಾಡುತ್ತಾರೆ ಎಂಬ ಅರ್ಜುನನ ಪ್ರಶ್ನೆಗೆ ಗೀತೆಯ ಅಧ್ಯಾಯ ಮೂರರ ಮೂವತ್ತೆಂಟನೇ ಶ್ಲೋಕದಲ್ಲಿ ಭಗವಂತ ಈ ರೀತಿಯಾಗಿ ಉತ್ತರಿಸುತ್ತಾನೆ. ಧೂಮೇನಾವ್ರಿಯತೆ ವಹ್ನಿಃ ಯಥಾದರ್ಶೋ ಮಲೇನ ಚ ಯಥೋಲ್ಬೇನಾವೃತೋ ಗರ್ಭಃ ತಥಾ ತೇನೇದಮಾವೃತಂ. ಬೆಂಕಿಯ ಜ್ವಾಲೆಯು ಹೊಗೆಯಿಂದ ಆವೃತವಾದಂತೆ, ಕನ್ನಡಿಯೊಳಗಿನ ಪ್ರತಿಬಿಂಬವು ಧೂಳಿನಿಂದ ಆವೃತವಾದಂತೆ ಮತ್ತು ಭ್ರೂಣವು ಜರಾಯುವಿನಿಂದ ಆವೃತವಾದಂತೆ ಎಂಬ ಉದಾಹರಣೆಗಳೊಂದಿಗೆ ಭಗವಂತನು ಮನುಷ್ಯರಲ್ಲಿ ತ್ರಿಗುಣಗಳಿಂದ ಪ್ರೇರಿತವಾದ ಕಾಮಕ್ರೋಧಾದಿ ಗುಣಗಳು ಹೇಗೆ ಸುಪ್ತವಾಗಿ ಮನೆ ಮಾಡಿಕೊಂಡಿರುತ್ತವೆ ಎಂದು ತಿಳಿಸಿ ಹೇಳಿದ್ದಾನೆ. ಈ ಮಣ್ಣಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬರಲ್ಲಿಯೂ ತ್ರಿಗುಣಗಳ ಅಂಶಗಳು ಇದ್ದೇ ಇರುತ್ತವೆ. ಅವುಗಳ ಪ್ರಮಾಣ ಬೇರೆ ಬೇರೆಯಾಗಿರಬಹುದು. ಇವು ಮೊದಮೊದಲು ಸುಪ್ತವಾಗಿದ್ದು ಕಾಲಕ್ರಮೇಣ ಬೆಳಕಿಗೆ ಬರುತ್ತವೆ. ಜ್ವಾಲೆಯ ಜೊತೆಗಿರುವ ಹೊಗೆಯು ಸಾಮಾನ್ಯವಾಗಿ ಜ್ವಾಲೆಯನ್ನು ಪೂರ್ತಿಯಾಗಿ ಮರೆಮಾಚಿದರೂ ಜ್ವಾಲೆಯು ಸದಾ ಹೊತ್ತಿ ಉರಿಯುವುದಕ್ಕೆ ಪ್ರಯತ್ನಿಸುತ್ತಿರುತ್ತದೆ. ಹಾಗೆಯೇ ಸಾತ್ವಿಕ ಗುಣವನ್ನು ಹೊಂದಿದವರಲ್ಲಿ ಬಯಕೆಗಳಿದ್ದರೂ ಅವುಗಳ ತೀಕ್ಷ್ಣತೆ ಕಡಿಮೆ ಇರುತ್ತದೆ. ಆದ್ದರಿಂದ ಈ ವರ್ಗದ ಜನರು ಧರ್ಮದ ಪರವಾದ ಸಾತ್ವಿಕ ಕಾಮನೆಗಳನ್ನು ಮಾತ್ರ ಮನಸ್ಸಿನಲ್ಲಿ ಇರಿಸಿಕೊಳ್ಳುತ್ತಾರೆ. ಮಾತ್ರವಲ್ಲ, ತಮಗೆ ದೊರಕಿದುದರಲ್ಲಿ ತೃಪ್ತಿಪಡುತ್ತಾರೆ. ಎರಡನೆಯ ಉದಾಹರಣೆ ಧೂಳಿನಿಂದ ಮುಚ್ಚಿದ ಕನ್ನಡಿಯದ್ದಾಗಿದೆ. ಇಂತಹ ಕನ್ನಡಿಯಲ್ಲಿ ನಮ್ಮ ಮುಖ ನೋಡಬೇಕಾದರೆ ಅದನ್ನು ಚೆನ್ನಾಗಿ ತೊಳೆದು ಸ್ವಚ್ಛಗೊಳಿಸಬೇಕಾಗುತ್ತದೆ. ಹಾಗೆಯೇ ಬಯಕೆಗಳು ಹೆಚ್ಚಾದಂತೆ ಮನೋನಿಗ್ರಹ ಅತ್ಯಗತ್ಯ. ಅದಿಲ್ಲವಾದರೆ ತಿಳಿದೂ ತಿಳಿದು ತಪ್ಪುಗಳನ್ನು ಮಾಡುತ್ತಲೇ ಇರುತ್ತಾರೆ. ಇದು ರಾಜಸ ಪ್ರವೃತ್ತಿ. ಇನ್ನು ಮೂರನೆಯ ಉದಾಹರಣೆ ಜರಾಯುವೆಂಬ ತೆಳುವಾದ ಪದರದಿಂದ ಮುಚ್ಚಲ್ಪಟ್ಟ ಭ್ರೂಣದ್ದಾಗಿದೆ. ಭ್ರೂಣವು ಜರಾಯುವಿನಿಂದ ಹೊರಬರಬೇಕಾದರೆ ತನ್ನ ಪೂರ್ಣ ಬೆಳವಣಿಗೆಯನ್ನು ಮುಗಿಸಿರಬೇಕು. ಹಾಗೆಯೇ ಅತಿಯಾದ ಕಾಮೋನ್ಮಾದವನ್ನು ಹೊಂದಿರುವ ವ್ಯಕ್ತಿಗಳು ತಾಮಸ ಗುಣದವರಾಗಿದ್ದು ಸಮಾಜ ಬಾಹಿರ ಕೆಲಸಗಳನ್ನು ಮಾಡುತ್ತಿರುತ್ತಾರೆ. ಇಂತಹ ಬಹುತೇಕ ಜನರಿಗೆ ತಮ್ಮ ತಾಮಸ ಪ್ರವೃತ್ತಿಗಳಿಂದ ಬೇಗನೆ ಹೊರಬರಲು ಸಾಧ್ಯವಾಗುವುದಿಲ್ಲ. ಬಹಳ ಪ್ರಯತ್ನಿಸಿದರೆ ಮಾತ್ರ ಸಾಧ್ಯವಾಗುತ್ತದೆ. ಈ ಪ್ರಕಾರವಾಗಿ ತ್ರಿಗುಣಗಳು ಹೇಗೆ ಮನುಷ್ಯನ ಮನಸ್ಸು ಮತ್ತು ಬುದ್ಧಿಯನ್ನು ಆಳುತ್ತವೆ ಮತ್ತು ವಿವಿಧ ವ್ಯಕ್ತಿಗಳಲ್ಲಿ ವಿವಿಧ ಪ್ರಮಾಣಗಳಲ್ಲಿ ಸುಪ್ತವಾಗಿ ಇರುತ್ತವೆ ಎಂಬ ವಿಚಾರವನ್ನು ಪರಮಾತ್ಮನು ಈ ಶ್ಲೋಕದಲ್ಲಿ ವಿವರಿಸಿದ್ದಾನೆ. ಹರಿ ಓಂ.